Welcome back to Pavan Gowda vlogs, but vlogging from Ajay. ಮುಂದೆ ಹೋಗ್ತಿರೋದು ನಮ್ಮ ಬೀಸ್ಟು ದೀಪಕ್ಕು ಇಂಟರ್ಸೆಪ್ಟ್ರಲ್ಲಿ ಅನ್ಲೀಶಿಂಗ್ the beast 650. ಇಲ್ಲಿ ನೋಡ್ಬೋದು ನಿಮ್ಮ Pavan Gowda. ಏಟಿ ಮುಂದೆ ಬಾರಪ್ಪ. We'll congratulate Achyuta for getting his new bike Himalayan. ನೋಡ್ಬೋದು ಹೆಂಗಿದೆ ಅಂತ, ಸೂಪರ್ ಆಗಿದೆ. Actually third person view of Pavan recording ನಾನು ಮಾಡ್ತಿರೋದು. ಹಾಂ, ಹೊಸ ಪ್ಯಾಂಟ್ ತೊಗೊಂಡಿದ್ದಾನೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಓ, ಚೆನ್ನಾಗಿದೆ ಪ್ಯಾಂಟು. ಇವಾಗ ನಾವು I think Ramanagara ಬಿಟ್ಟು I think Channapatna ಹತ್ರ ಇದ್ದೀವಿ. ಓ, ಚನ್ನಪಟ್ಟಣನೂ ದಾಟಿದ್ದೀವಿ. ಸೊ 6:30 ಬಿಟ್ಟಿದ್ದು, ಆಲ್ಮೋಸ್ಟ್ 8 o'clock. ಎಲ್ಲ ಬಾಯ್ಸ್ ಬ್ಯಾಕ್ ಟು ಫಾರ್ಮು, ಎಲ್ಲ ಡಿಸಿಪ್ಲಿನ್ಡಾಗಿ ಹೋಗ್ತಾ ಇದ್ದೀವಿ ಹೈವೇಲಿ. ಓ ವೈಶಾಲಿ, ಓ ನಮ್ಮ ಫೇವ್ರೇಟ್ ಅಡ್ಡ ಇದು. ಫುಲ್ ಜನ ತುಂಬಿಟ್ಟವ್ರೆ, ನಾನ್ ವೆಜ್ ಲವರ್ಸ್. ನಾನು ವ್ಲಾಗಿಂಗಲ್ಲೆಲ್ಲ ಅಷ್ಟೊಂದೆಲ್ಲ ಪ್ರೋ ಇಲ್ಲ, but only because of Pavan ನನ್ನ ಪರ್ಸ್ಪೆಕ್ಟಿವ್ ಹೆಂಗೆ ಕಾಣುತ್ತೆ ಎವ್ರಿ ಟೈಮ್ ರೈಡ್ ಹೋದಾಗೆಲ್ಲ ಪವನ್ ಜೊತೆ, ಅದು ತೋರಿಸ್ತಾ ಇರೋದಷ್ಟೇ. ನಮ್ಮದು ಫಸ್ಟು ನಾವೆಲ್ಲ ಅದೇ ಹೇಳ್ತಿದ್ವಲ್ಲ ಲಾಸ್ಟ್ ವಿಡಿಯೋದಲ್ಲಿ ಪವನ್ ಹೇಳಿದ್ದಾನೆ, ನಾವು DBAT pass ಆಗ್ಬೇಕಾರೆ ನಾವು ದೀಪಕ್ಕು ಅಚ್ಯುತ ಅವರೆಲ್ಲ ನಾವು 2016 ಬೈಕ್ಸ್ ತೊಗೊಂಡು ಇಂಜಿನಿಯರಿಂಗ್ ಟೈಮಲ್ಲಿ ನಮಗೆ ನೈಸ್ ರೋಡೇ ದೊಡ್ಡ ಬೈಕ್ ರೈಡ್. ಅವಾಗ ಆ್ಯಕ್ಟಿವಾಯಿಂದ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಆ್ಯಕ್ಟಿವಾ, ಜುಪಿಟರ್, ಪಲ್ಸರ್ ಇದರಿಂದ ಸ್ಟಾರ್ಟ್ ಮಾಡಿದ್ದು. ಆಮೇಲೆ AT by ಅವ್ರು ಸರ್ಪ್ರೈಸಾಗಿ ಒಂದಿನ FZ ತೊಗೊಂಬಂದರು, ಅದೊಂದು ಸರ್ಪ್ರೈಸಿಂಗು. ಹೌದು, KTM actually ಇಂಡಿಯಾಗೆ ಬಂದಾಗ ಆ ಪೀಪಲ್ ಮೈಂಡ್ಸೆಟ್ಟು ಚೇಂಜ್ ಆಗೋಯ್ತು ಬೈಕಿಂಗ್ ಮೇಲೆ. ಹಾಂ ನೋಡಿ, ಗಾಡಿ ಚಾಸಿ ಬೆಂಡಾಗೈತೆ, ಅಣ್ಣ ಡ್ರಿಫ್ಟ್ ಮಾಡ್ಕೊಂಡೇ ಹೋಗ್ತಾವನೆ. ಉಯ್, ಅಲ್ಲೋ ಅಲ್ಲೋ ಅಲ್ಲಿ ವೀಲು ಒಂದೊಂದು ಕಡೆಗೆ ಒಂದೊಂದು ಐತೆ ನೋಡ್ಬೋದು. ಹಿಮಾಲಯನ್ ಒಂಥರ ಸಕ್ಕದಾಗಿದೆ ನೋಡೋದಕ್ಕೂ, ಬಲ್ಕಿಯಾಗಿ ಕಾಣಿಸ್ತಾ ಇದೆ. ಹೊಸ Himalayan, Royal Enfield has improved something. Surya ಎಲ್ಲಿದ್ಯಪ್ಪ ಇಷ್ಟು ದಿನ ಅಂತ. ಮುಂದೆ ಅಂತೂ ಫುಲ್ ಬ್ಲ್ಯಾಕ್. ದೀಪಕ್ ಯಾವಾಗ ಎಕ್ಸಾಸ್ಟ್ ಚೇಂಜ್ ಇದಕ್ಕೆ? ಫುಲ್ಲು ಮಲ್ಲತಳ್ಳಿ ಎಲ್ಲ ಫುಲ್ ಅಬ್ರಾನೆ.
ಹೇಳು ಪವನ್ ಏನಾದರು. ನಮ್ಮ ಹೊಟ್ಟೆ ಹಶ್ವಾಗ್ತಾ ಇದೆ ಅಂತೆ. ಟೈಮ್ ಬಂದು 8:25 ಆಲ್ರೆಡಿ ಹೊಟ್ಟೆ ಹಶ್ವು ಅಂತಿದ್ದಾನೆ. ಈಗ ತಾನೇ ಕಾಫಿ ಕುಡ್ದಲ್ಲೋ, ಅದು ಎರಡು ಲೋಟ ಕಾಫಿ, ಎರಡು ಲೋಟ ಕಾಫಿ ಕುಡ್ದವನೆ.
And rain some father Govinda Govinda.
Deepak KTM, ಅದಾದಮೇಲೆ ನಿಮ್ಮ ಸಿ Pavan Gowda ಇಂಟರ್ಸೆಪ್ಟರ್ ಓಡಿಸ್ತವ್ರೆ. ಸೊ ಇಂಟರ್ಸೆಪ್ಟರಲ್ಲಿ ಹೆಂಗೆ ಕಾಣಿಸ್ತವ್ರು ನೋಡಬೇಕು.
ರಾಜಾಜಿ.
ಸೊ ಇಷ್ಟು ದಿನ ಬರೀ ಡ್ಯೂಕಲ್ಲಿ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿರ್ತಾರೆ ಜನ. ಓ ಸೂಪರ್. DK ಬೊಯ್ಯಿ
Hello,
ಮಾತಾಡು ದೀಪಕ್, ಏನನ್ಸುತ್ತೆ?
super, one word super.
ನಮ್ಮ AT by ಅವರು KTM ಮೇಲೆ ಹೆಂಗೆ ಕಾಣಿಸ್ತಾರೆ ನೋಡ್ಬೋದು. ಸೊ ನಾನು ಹಿಮಾಲಯ ನೋಡಿಸ್ತೀನಿ. ಹಾಂ, ಓಹೋ, ಎಷ್ಟು ಬಲ್ಕಿ ಆಗಿದೆ ಅಂದರೆ ಯಪ್ಪ. ವಾ ವಾ ವಾ, ಏನು ಕಂಫರ್ಟ್ ಇದೆ ಗುರು. ಯಪ್ಪ ಗುರು, ಕಂಫರ್ಟ್. ಬೆಣ್ಣೆ ಬೆಣ್ಣೆ ಮೇಲೆ ಕೂತಿದ್ದೀನಿ ಅನ್ಸ್ತೈತೆ. ಇಷ್ಟೊತ್ತು KTM ಮೇಲೆ ಕೂತಿ ಆ ಸೀಟು ಇವಾಗ ಅನ್ಸ್ತೈತಿ ಈ ಸೀಟು ಹೆಂಗಿದೆ ಅಂತ. ಸೊ ಹಿಮಾಲಯನ್ ಬಗ್ಗೆ ಹೇಳ್ಬೇಕು ಅಂದ್ರೆ ಈ ಥರ ಸೀಟು ಕುಷನಿಂಗು ನಮ್ಮ ಡ್ಯೂಕ್ ಇದ್ಬಿಟ್ಟಿದ್ರೆ 1000 ಅಲ್ಲ 2000 ಕಿಲೋಮೀಟರ್ಸು ಓಡಿಸ್ಬಿಡ್ಬೋದಾಗಿತ್ತು ಬ್ರೇಕ್ ಇಲ್ದೇನೆ. ಅಲ್ಲ, ಹಂಗೆಲ್ಲ ಮಾಡಬಾರ್ದು, ಬಟ್ ಸ್ಟಿಲ್. ಆಹಾ, ಹಂಸು ಗೊತ್ತೇ ಆಗಲಿಲ್ಲ. ನಾನು ಹಂಪ್ಸ್ ಮೇಲೆ ಇಳಿಸ್ತಾ ಇದ್ದೀನೋ ಇಲ್ಲ ಸ್ಟ್ರೈಟ್ ರೋಡ್ ಮೇಲೆ ಹೋಗ್ತಾ ಇದ್ದೀನೋ ಗೊತ್ತೇ ಆಗ್ತಾ ಇಲ್ಲ. ಸಸ್ಪೆನ್ಷನ್ ಅಷ್ಟು ಸಖತ್ತಾಗಿದೆ. ನಂಗೆ ಇನ್ನೊಂದು ಏನು ಅನಿಸ್ತು ಅಂತಂದರೆ, ಇಂಜಿನ್ನು ಎಷ್ಟು ರಿಫೈನ್ಡ್ ಆಗಿದೆ ಅಂದರೆ ಹಳೆ ಹಿಮಾಲಯನ್ಗಿಂತ ಸೂಪರಾಗಿ ಅನಿಸ್ತಾ ಇದೆ. ಆಮೇಲೆ ಪವರು ಅದು ಆ ಟಾರ್ಕ್ ಗೊತ್ತಾಗ್ತಾ ಇದೆ. ಸಿಕ್ಸ್ತ್ ಗೇರಲ್ಲೂ 4000 RPM ಅಲ್ಲಿ 4.5 RPM ಅಲ್ಲೇ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಏನು 90 ಹೋಗ್ತಾ ಇದೆ, ಸಾಕು ನಮಗೆ ನಮ್ಮ ಇಂಡಿಯನ್ ರೋಡ್ಸ್ಗಿದು.
ನಮ್ಮ ದೇಶ ರೀ, ನಾವು ಕಟ್ಟಿರೋ ದೇಶ ರೀ.
ಸೊ ಡಿಸ್ಪ್ಲೇ ನಂಗೆ ಹೆವಿ ಇಷ್ಟ ಆಯಿತು. ಅನದರ್ ಅದೇ ನನ್ಗೆ ಸ್ಕ್ವೇರ್ ಡಿಸ್ಪ್ಲೇ ನೋಡಿ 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 ಇದೊಂಥರ ಸರ್ಕಲ್ ಇದೆ, ಬಟ್ ಸ್ಟಿಲ್ ಓಕೆ ಫೈನ್, ಚೆನ್ನಾಗಿದೆ ಇದೂ ಒಂಥರ ಡಿಫ್ರೆಂಟ್ ಆಗಿ. ಆಮೇಲೆ ಟ್ಯಾಂಕ್ ಅಂತೂ ಬಲ್ಕಿ ಅಂದರೆ ಬಲ್ಕಿ.
ಗಾಡಿ ಅಲ್ಟಿಮೇಟ್, ಯಾವ ಹಂಸು ಏನು ಯೋಚನೆ ಇಲ್ಲ, ಎಗ್ಗುರ್ಸ್ಕೊಂಡು ಹೋಗ್ತಾ ಇರೋದೆ. ಡೌನ್ ಶಿಫ್ಟ್ ಮಾಡ್ಬೇಕಾದ್ರೂ ಅದೊಂಥರ ಹೆಂಗ್ ರಿಫೈನ್ಡ್ ಅಂತ ಅನಿಸ್ತಾ ಇದೆ ಅಂದರೆ, ಇಮಿಡಿಯೇಟ್ ಥ್ರಾಟಲ್ ಕೊಟ್ರು ಯಾವುದೇ ಗೇರಲ್ಲಿದ್ರು ತಗೊಂತಾ ಇದೆ. ಇವಾಗ ನಮ್ಮ DK by ಅವ್ರದ್ದು ಇಂಟರ್ಸೆಪ್ಟರ್ ಓಡಿಸ್ತಾ ಇದ್ದೀನಿ ನಾನು. ವಾ, ಆಹಾ, ಈ ತಂಪಿಗೆನೆ ದುಡ್ಡು ಕೊಡ್ಬೇಕು ಗುರು. ಯಾವುದೋ ಯುರೋಪ್ ಕಂಟ್ರಿಲಲ್ಲಿ ಓಡಿಸ್ತಾ ಇರೋ ಥರ ಫೀಲ್ ಆಗ್ತೈತೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಅಲ್ಟಿ DK by crazy ಯಪ್ಪ ಗುರು, ನನಗಂತೂ ಹೆವಿ ಇಷ್ಟ ಆಗ್ತೈತಿ ಇದು. ಮುಂದೆ ಬಾರಪ್ಪ ರಾಜು, ನಿಮ್ ವೀಕ್ಷಕರಿಗೆ ತೋರ್ಸೋಣ ನೀವು ಹಿಮಾಲಯನ್ ಮೇಲೆ ಕೂತ್ಕೊಂಡ್ರೆ ಹೆಂಗ್ ಕಾಣಿಸ್ತೀರಾ ಅಂತ. ಸೊ ಇವ್ರು ಕೂತಿಲ್ಲ, ನಿಂತವ್ರೆ. ನಿಮ್ಮ ಸಿ Pavan Gowda. ಕ್ಲಚ್ ಅಂತೂ ಸಾಫ್ಟ್. ನನ್ನ ಪರ್ಸ್ಪೆಕ್ಟಿವ್ ಇಂಟರ್ಸೆಪ್ಟರ್ ಮೇಲೆ ಹೆಂಗಿದೆ ಅಂತ ಹೇಳ್ಬಿಡ್ತೀನಿ. ಫಸ್ಟ್ ಆಫ್ ಆಲ್ ಇದ್ರದ್ದು ಮೇಯ್ನು ಇಂಜಿನ್ಗೆ ದುಡ್ಡು ಕೊಡ್ಬೇಕು ನಾವು. ಇಂಜಿನ್ ಅಂತೂ ಆ twin cylinder, I mean parallel twin, next level, top notch. ಆ ತಂಪು ನೀವು ಕೇಳ್ಬೋದು ಅದು ಹೆಂಗಿದೆ ಆ ಬೀಟ್ ಅಂತಂದ್ರೆ, ಅದು ಓಡಿಸ್ಬೇಕಾದ್ರೆ ಒಂಥರ ಅದೊಂದು ಪ್ಲೆಷರ್ ಅಂತಾರಲ್ಲ, ರೈಡರ್ಸ್ಗೆ ಗೊತ್ತಿರುತ್ತೆ ಅದೊಂದು ರೈಡಿಂಗ್ ಪ್ಲೆಷರ್ ಏನು ಅಂತ. ಆ ಥ್ರಾಟಲ್ ಕೊಟ್ಟಿದ ತಕ್ಷಣ ಅದೊಂದು ತಂಪು ಬರುತ್ತೆ, ಸೂಪರ್ ಆಗಿರುತ್ತೆ ಅದು ಕೇಳೋದಕ್ಕೆ, ಓಡಿಸ್ಬೇಕಾದ್ರೆ ಒಳ್ಳೆ ಫೀಲ್ ಕೊಡುತ್ತೆ. ಅದಾದ್ಮೇಲೆ ಬ್ರೇಕ್ಸು, ಬ್ಯಾಕ್ ಬ್ರೇಕು ಸೂಪರ್ ಆಗಿದೆ. ಇನ್ನೊಂಚೂರು ಕೊಡ್ಬೋದಾಗಿತ್ತು ಅವರು ಹಿಮಾಲಯನಿಗೆ ಕೊಟ್ಟಂಗೆ. ಫ್ರಂಟ್ ಬ್ರೇಕ್ ಅಲ್ಟಿಮೇಟು ಸೂಪರ್ ಆಗಿದೆ, ಬೇಗ ಹಿಡಿಯುತ್ತೆ. ಅದಾದ್ಮೇಲೆ ಇದು ಹ್ಯಾಂಡ್ಲ್ ಬಾರು ತುಂಬ ಶಾರ್ಟ್ ಇದೆ, ವೈಡ್ ಇಲ್ಲ, ಶಾರ್ಟ್ ಇದೆ. ಶೋಲ್ಡರ್ ವೈಡ್ ಇಲ್ದಿರೋರ್ಗೆ ಇದು ಪರ್ಫೆಕ್ಟ್ ಗಾಡಿ. ಸೀಟಿಂಗು, I think seating ನಮ್ಮ DK by ಅವರು ಟೂರಿಂಗ್ ಸೀಟ್ ಹಾಕ್ಸಿದ್ದಾರೆ. ಅದು ಒಂದು ಸ್ವಲ್ಪ ಕಂಫರ್ಟ್ ಕೊಡ್ತಾ ಇದೆ, ಬಟ್ ಜಾಸ್ತಿ ಹೊತ್ತು ಗೊತ್ತಿಲ್ಲ, ಇನ್ನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಏನು ಅಂತ. ಥ್ರಾಟಲ್ ಅಂತೂ ನೆಕ್ಸ್ಟ್ ಲೆವೆಲ್ ಗುರು, ಪವರು ಅದೆಲ್ಲಿರುತ್ತೋ ಗೊತ್ತಿಲ್ಲ, ಸಡನ್ ಆಗಿ ಹಂಗೆ ಜುಪ್ ಅಂತ ಬಂದ್ಬಿಡುತ್ತೆ. ಯಾವುದೇ ಗೇರಲ್ಲಿ ಇರಿ, ತಲೆನೇ ಕೆಡ್ಸ್ಕೊಳಂಗಿಲ್ಲ. These are all long stroke engines. ಆ ಡೌನ್ ಶಿಫ್ಟ್ ಮಾಡ್ಬೇಕಾರೆ ಆ ರೆವ್ ಮ್ಯಾಚ್ ಮಾಡ್ತಿದ್ರೆ ಏ ಅಪ್ಪ ಕಳ್ದೋಗ್ಬಿಡ್ತೀವ ಸೌಂಡ್ಗೆ. ರೋಡಲ್ಲಿ ಹೋಗೋರೆಲ್ಲ, ಇರೋ ಬರೋರೆಲ್ಲ ಫ್ಯಾನ್ ಆಗಿ ಹೋಗ್ತಾರೆ ಇದನ್ನ.
ಸಮಾಧಾನ ಮಾಡ್ಕೊ ಮಗ, ಸಮಾಧಾನ ಮಾಡ್ಕೊ ಮಗ.
ಸ್ವಲ್ಪ ಹೀಟಿಂಗ್ ಇಶ್ಯೂಸ್ ಏನು ಅಂತಂದ್ರೆ, ರೈಟ್ ಸೈಡ್ ಥೈಸ್ ಹತ್ರ ಸ್ವಲ್ಪ ಬಿಸಿ ಗಾಳಿ ಹೊಡಿತಾ ಇದೆ. I think ನಮ್ಮ ಇಂಡಿಯನ್ ವೆದರ್ಗೆ ಇದು ಸ್ವಲ್ಪ ಹೀಟ್ ಆಗುತ್ತೆ. ಯುರೋಪ್ ಕಂಟ್ರೀಸಲ್ಲೆಲ್ಲ ಫೈನ್, because ಅಲ್ಲಿರೋ ವೆದರ್ ಟೆಂಪ್ರೇಚರ್ಗೆಲ್ಲ ಅಲ್ಲೆಲ್ಲ ಆಲ್ಮೋಸ್ಟ್ ಏನು 10 ಡಿಗ್ರೀಸ್ 12 ಡಿಗ್ರೀಸ್ ಇರುತ್ತಲ್ವಾ. ಇಷ್ಟೇ ನಂದು ಪರ್ಸ್ಪೆಕ್ಟಿವ್, ರೈಡರ್ಸ್ ಪರ್ಸ್ಪೆಕ್ಟಿವ್. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮಹೇಶ್ ಪ್ರಸಾದ್ ಇವಾಗ ಹೊರಡ್ತಿದ್ದೀವಿ ಟುವರ್ಡ್ಸ್ kabini back waters. Weather ಅಂತೂ ಸೂಪರಾಗಿದೆ, ಮಳೆ ಬೇರೆ ಬಂತು ಲೈಟಾಗಿ, ಫುಲ್ ಕೂಲ್ ಇದೆ. ಈ ಥರದವರೆಲ್ಲ ಇರ್ತಾರೆ ಸ್ವಲ್ಪ. ಓ ಓ ಓ ಸೊ ನೋಡ್ಬೋದು ಹೆಂಗಿದೆ ಅಂತ ಇದು. ಯಪ್ಪ ಗುರು, ಅಯ್ಯ ಹಂಗೆಂಗೋ ಹೋಗ್ತಾವನವನು. ಹಂಗೆ ಸೀದಾನೆ, ಹಂಗೆ ನಡಿ ಹಂಗೆ ನಡಿ. ಅವನ ಅಚ್ಚುತ ಎಲ್ಲೋ ಹೋಗ್ತಾವನೆ ಅವನ ಆಟ ಆಡಿ. ಹಿಂಗೆ ನಡಿ ಹಿಂಗೆ ನಡಿ. ಅವನು ಇದರಲ್ಲಿ ಫುಲ್ ಆಟ ಆಡ್ತಾವನ ಅದರಲ್ಲಿ. ಅಲ್ಲಿ ನೋಡಿ, ಅಲ್ಲಿ ನಿಮ್ ಸಿ Pavan Gowda ಏನ್ ಮಾಡ್ತಾವ್ರೆ ಅಂತ. ಅವಂಗದ್ ಏನೋ ಅದ್ ಎಲ್ಲಿರುತ್ತೋ ಏನೋ ಬಂದ್ಬಿಡುತ್ತೆ, ಹಂಗೆ ಏರ್ಬಿಡುತ್ತೆ. ನೀರ್ ಸಿಕ್ಕಿದ್ರೆ ನೀರ್ ಮೇಲೆ ಓಡಿಸೋದು. ಹೋಗ್ಲಿ ಒಂದ್ ಬೋಟ್ ತಗೋಬಿಡೋ. ಹಾ ನೋಡಿ ನೋಡಿ, ನಿನ್ ಸಸ್ಪೆನ್ಷನ್ ಒಳಗೆಲ್ಲ ಹೋಗ್ತೈತ್ ನೀರು. ನಿನ್ ಚೈನ್ ಅಂತೂ ಫುಲ್ ಕ್ಲೀನು. ನೋಡಿ ಆಂಟಿ, ನೋಡಿ ಅಂಕಲ್ ಹೆಂಗಾಡ್ತಾನೆ. ನಾನು ಎಷ್ಟು ಕಂಟ್ರೋಲ್ ಮಾಡ್ಬೇಕು ರೈಡ್ಗೆ ಹೋದಾಗೆಲ್ಲ. ನಾವು ಫ್ರೆಂಡ್ಸ್ಗಳೆಲ್ಲ ಹೇಳಿ ಹೇಳಿನೇ ಸಾಕಾಗ್ಬಿಡುತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಕಚ್ಕೊಂಡ ನಾನಂತೂ ಬರಲ್ಲ ಹೆಲ್ಪ್ಗೆ.
ನೀವೆಲ್ಲ ಫ್ರೆಂಡ್ಸು.
ಕಮಾನ್ ಕಮಾನ್ ಯಪ್ಪ ಗುರು. ಓಕೆ, ನೋಡಿದ್ರಲ್ಲ ಈ ಆಟಗಳನ್ನ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ರೈಡಲ್ಲಿ ಸಿಗೋಣ. ಪವನ್ ಬಾಯ್ ಹೇಳ್ಬಿಡು.